Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ 24/9/2025. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಪರಮಾತ್ಮ ತಂದೆ ಬಂದಿರುವುದೇ ನಿಮ್ಮ ಬ್ಯಾಟರಿಯನ್ನು ಚಾರ್ಜ್ ಮಾಡುವುದಕ್ಕೋಸ್ಕರ. ಎಷ್ಟು ಜಾಸ್ತಿ ಸಮಯ ನೀವು ತಂದೆಯ ನೆನಪಿನಲ್ಲಿ ಇರುತ್ತೀರೋ ಅಷ್ಟು ನಿಮ್ಮ ಬ್ಯಾಟರಿ ಚಾರ್ಜ್ ಆಗುತ್ತಿರುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ನಿಮ್ಮ ಸತ್ಯದ ನೌಕೆಯ ಬಳಿ ಬಿರುಗಾಳಿ ಏಕೆ ಬರುತ್ತದೆ? ಉತ್ತರ: ನಿಮ್ಮ ಸತ್ಯದ ನೌಕೆಗೆ ಬಿರುಗಾಳಿ ಏಕೆ ತಾಕುತ್ತದೆ ಅಂದರೆ ಈ ಸಮಯದಲ್ಲಿ ಆರ್ಟಿಫಿಷಿಯಲ್ ಆಗಿರುವಂತದ್ದು ಬಹಳಷ್ಟು ಹುಟ್ಟಿಕೊಂಡಿದೆ. ಅಂದರೆ ಕೃತಕವಾಗಿ ಇರುವಂತವರು ಬಹಳಷ್ಟು ಜನ ಹುಟ್ಟಿಕೊಂಡಿದ್ದಾರೆ. ಕೆಲವರು ಸ್ವಯಂ ಅನ್ನು ಭಗವಂತ ಎಂದು ಹೇಳಿಕೊಳ್ಳುತ್ತಾರೆ, ಕೆಲವರು ರಿದ್ಧಿ ಸಿದ್ಧಿಯನ್ನು ಮಾಡಿ ತೋರಿಸುತ್ತಾರೆ. ಆದ್ದರಿಂದ ಮನುಷ್ಯರು ಸತ್ಯವನ್ನು ಪರೀಕ್ಷಿಸಲು ಸಾಧ್ಯ ಆಗುವುದಿಲ್ಲ. ಸತ್ಯದ ನೌಕೆಯನ್ನು ಅಲುಗಾಡಿಸಲು ಪ್ರಯತ್ನವನ್ನು ಪಡುತ್ತಾರೆ. ಆದರೆ ನಿಮಗೆ ಗೊತ್ತಿದೆ, ನಮ್ಮ ಸತ್ಯದ ನೌಕೆ ಎಂದೂ ಮುಳುಗಲು ಸಾಧ್ಯ ಇಲ್ಲ. ಇಂದು ಯಾರು ವಿಘ್ನವನ್ನು ಹಾಕುತ್ತಿದ್ದಾರೋ ಸದ್ಗತಿಯ ಮಾರ್ಗ ಇಲ್ಲೇ ಪ್ರಾಪ್ತಿಯಾಗುತ್ತದೆ ಎಂದು ನಾಳೆ ಅವರು ಅರ್ಥವನ್ನು ಮಾಡಿಕೊಳ್ಳುತ್ತಾರೆ. ಎಲ್ಲರಿಗೋಸ್ಕರ ಇದೊಂದೇ ಹಟ್ಟಿಯಾಗಿದೆ, ಎಲ್ಲರಿಗೂ ಮನೆ ಇದೊಂದೇ ಆಗಿದೆ ಎಂದು ಅಂತ್ಯದಲ್ಲಿ ಎಲ್ಲರಿಗೂ ಅರ್ಥ ಆಗುತ್ತದೆ. Omshanti. ಆತ್ಮಿಕ ಮಕ್ಕಳಿಗೆ ಅಥವಾ ಆತ್ಮರಿಗೆ ಪರಮಾತ್ಮ ತಂದೆ ತಿಳಿಸುತ್ತಿದ್ದಾರೆ. ಏಕೆಂದರೆ ಆತ್ಮವೇ ಕಿವಿಗಳ ಮೂಲಕ ಕೇಳಿಸಿಕೊಳ್ಳುತ್ತದೆ, ಆತ್ಮದಲ್ಲೇ ಜ್ಞಾನ ಧಾರಣೆ ಆಗುತ್ತದೆ. ಪರಮಾತ್ಮ ತಂದೆಯ ಆತ್ಮದಲ್ಲಿ ಸಂಪೂರ್ಣ ಜ್ಞಾನ ತುಂಬಿದೆ. ಮಕ್ಕಳು ಈಗ ಆತ್ಮ ಅಭಿಮಾನಿಯಾಗಬೇಕು. ಇದೇ ಜನ್ಮದಲ್ಲಿ ಮಕ್ಕಳಾದ ನೀವು ಆತ್ಮ ಅಭಿಮಾನಿಯಾಗಬೇಕು. ಭಕ್ತಿ ಮಾರ್ಗದಲ್ಲಿ 63 ಜನ್ಮದಿಂದ ನೀವು ದೇಹಾಭಿಮಾನಕ್ಕೆ ವಶಾಗಿ ಇರುತ್ತೀರಾ. ದ್ವಾಪರ ಯುಗದಿಂದ ನೀವು ದೇಹಾಭಿಮಾನಕ್ಕೆ ವಶಾಗಿ ಇರುತ್ತೀರಾ. ಆತ್ಮ ಅಂದರೆ ಏನು ಅನ್ನುವುದು ಯಾರಿಗೂ ಗೊತ್ತಿರುವುದಿಲ್ಲ. ಅವಶ್ಯವಾಗಿ ಆತ್ಮ ಇದೆ. ಆತ್ಮ ಶರೀರದಲ್ಲಿ ಪ್ರವೇಶವನ್ನು ಮಾಡುತ್ತದೆ. ಆತ್ಮಕ್ಕೆ ದುಃಖ ಆಗುತ್ತದೆ. ಪತಿತ ಆತ್ಮ ಪಾವನ ಆತ್ಮ ಎಂದು ಹೇಳಲಾಗುತ್ತದೆ. ಪತಿತ ಪರಮಾತ್ಮ ಅನ್ನುವ ಶಬ್ದವನ್ನು ಎಂದಾದರೂ ಕೇಳಿಸಿಕೊಂಡಿದ್ದೀರಾ? ಸರ್ವರ ಆಂತರ್ಯದಲ್ಲಿ ಒಂದು ವೇಳೆ ಪರಮಾತ್ಮ ತಂದೆ ಇದ್ದಿದ್ದರೆ ಪರಮಾತ್ಮ ತಂದೆ ಕೂಡ ಪತಿತ ಪರಮಾತ್ಮ ಆಗಿಬಿಡುತ್ತಿದ್ದರು. ಪರಮಾತ್ಮ ಎಂದೂ ಪತಿತ ಆಗಲು ಸಾಧ್ಯ ಇಲ್ಲ. ಅಂದ ಮೇಲೆ ಮುಖ್ಯ ಮಾತೇ ಆಗಿದೆ ಆತ್ಮ ಅಭಿಮಾನಿ ಆಗುವುದು. ಆತ್ಮ ಎಷ್ಟು ಸಣ್ಣದಾಗಿದೆ, ಇಷ್ಟು ಸಣ್ಣ ಆತ್ಮದಲ್ಲಿ ಎಷ್ಟೊಂದು ಪಾತ್ರ ಫಿಕ್ಸ್ ಆಗಿದೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಈಗ ನೀವು ಹೊಸ ಮಾತನ್ನು ಕೇಳುತ್ತಿದ್ದೀರಾ.
ಈ ನೆನಪಿನ ಯಾತ್ರೆಯನ್ನು ಪರಮಾತ್ಮ ತಂದೆ ಕಲಿಸುತ್ತಾರೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ನೆನಪಿನ ಯಾತ್ರೆಯನ್ನು ಕಲಿಸಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಯ ನೆನಪಿನಲ್ಲೇ ಪರಿಶ್ರಮ ಇದೆ. ಗಳಿಗೆ ಗಳಿಗೆಗೂ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಬೇಕು. ಹೇಗೆ ಎಮರ್ಜೆನ್ಸಿ ಲೈಟನ್ನು ತಯಾರು ಮಾಡಿದ್ದಾರೆ, ಆ ಲೈಟನ್ನು ನೋಡಿ, ಅದು ಬ್ಯಾಟರಿಯ ಆಧಾರದಿಂದ ನಡೆಯುತ್ತದೆ. ಆ ಲೈಟನ್ನು ಪುನಃ ಚಾರ್ಜ್ ಮಾಡುತ್ತಾರೆ. ಅದೇ ರೀತಿ ಪರಮಾತ್ಮ ತಂದೆ ಎಲ್ಲರಿಗಿಂತ ಅತಿ ದೊಡ್ಡ ಶಕ್ತಿಯಾಗಿದ್ದಾರೆ. ಪರಮಾತ್ಮ ತಂದೆಯಲ್ಲಿ ಬಹಳಷ್ಟು ಶಕ್ತಿ ಇದೆ. ಆತ್ಮರ ಸಂಖ್ಯೆ ಬಹಳಷ್ಟು ಜಾಸ್ತಿ ಇದೆ. ಎಲ್ಲಾ ಆತ್ಮರಲ್ಲೂ ಪರಮಾತ್ಮ ತಂದೆ ಶಕ್ತಿಯನ್ನು ತುಂಬಬೇಕು. ಎಲ್ಲಾ ಆತ್ಮರು ತಂದೆಯ ಮೂಲಕ ಶಕ್ತಿಯನ್ನು ತುಂಬಿಕೊಳ್ಳಬೇಕು. ಪರಮಾತ್ಮ ತಂದೆ ಸರ್ವಶಕ್ತಿವಂತ ಆಗಿದ್ದಾರೆ. ಆತ್ಮರಾದ ನಾವು ಪರಮಾತ್ಮ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡದೇ ಇದ್ದರೆ ನಮ್ಮ ಬ್ಯಾಟರಿ ಹೇಗೆ ಚಾರ್ಜ್ ಆಗಲು ಸಾಧ್ಯ? ಆತ್ಮದ ಬ್ಯಾಟರಿ ಡಿಸ್ಚಾರ್ಜ್ ಆಗಲು ಇಡೀ ಕಲ್ಪ ಬೇಕಾಗುತ್ತದೆ. ಈಗ ಪುನಃ ನೀವು ಬ್ಯಾಟರಿಯನ್ನು ಚಾರ್ಜ್ ಮಾಡಿಕೊಳ್ಳಬೇಕು. ಮಕ್ಕಳಿಗೆ ಗೊತ್ತಿದೆ, ಈಗ ಆತ್ಮ ಅನ್ನುವ ನಮ್ಮ ಬ್ಯಾಟರಿ ಡಿಸ್ಚಾರ್ಜ್ ಆಗಿದೆ. ಈಗ ಪುನಃ ನಮ್ಮ ಬ್ಯಾಟರಿಯನ್ನು ಚಾರ್ಜ್ ಮಾಡಿಕೊಳ್ಳಬೇಕು. ಆತ್ಮ ಅನ್ನುವ ಬ್ಯಾಟರಿಯನ್ನು ಚಾರ್ಜ್ ಮಾಡಿಕೊಳ್ಳುವುದು ಹೇಗೆ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನ್ನ ಜೊತೆಗೆ ಯೋಗವನ್ನು ಜೋಡಿಸಿ. ಇದೆಲ್ಲ ಬಹಳ ಸಹಜ ರೂಪದಲ್ಲಿ ಅರ್ಥ ಮಾಡಿಕೊಳ್ಳುವ ಜ್ಞಾನದ ಮಾತಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನ್ನ ಜೊತೆಗೆ ಬುದ್ಧಿಯೋಗವನ್ನು ಜೋಡಿಸಿ, ಆಗ ನಿಮ್ಮ ಆತ್ಮದಲ್ಲಿ ಶಕ್ತಿ ತುಂಬುತ್ತದೆ. ಶಕ್ತಿ ತುಂಬಿದ ನಂತರ ನೀವು ಸತೋಪ್ರಧಾನರಾಗುತ್ತೀರಾ. ಶಿಕ್ಷಣದಲ್ಲೇ ಸಂಪಾದನೆ ಇದೆ. ನೆನಪಿನ ಮೂಲಕ ನೀವು ಪಾವನರಾಗುತ್ತೀರಾ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ನಿಮ್ಮ ಆಯಸ್ಸು ವೃದ್ಧಿಯಾಗುತ್ತದೆ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ನಿಮ್ಮ ಬ್ಯಾಟರಿ ಚಾರ್ಜ್ ಆಗುತ್ತದೆ. ಇಡೀ ದಿನದಲ್ಲಿ ನಾನು ಎಷ್ಟು ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೇನೆ ಎಂದು ಪ್ರತಿಯೊಬ್ಬರೂ ನೋಡಿಕೊಳ್ಳಬೇಕು. ಪರಮಾತ್ಮ ತಂದೆಯನ್ನು ಮರೆಯುವ ಕಾರಣ ಆತ್ಮದ ಬ್ಯಾಟರಿ ಡಿಸ್ಚಾರ್ಜ್ ಆಗುತ್ತದೆ. ಜಗತ್ತಿನಲ್ಲಿ ಯಾರೂ ಕೂಡ ಪರಮಾತ್ಮ ತಂದೆಯ ಜೊತೆಗೆ ಸರಿಯಾಗಿ ಸಂಬಂಧವನ್ನು ಜೋಡಣೆ ಮಾಡಿಲ್ಲ. ಈಗ ಮಕ್ಕಳಾದ ನೀವು ತಂದೆಯ ಜೊತೆಗೆ ಸರಿಯಾಗಿ ಸಂಬಂಧವನ್ನು ಜೋಡಣೆ ಮಾಡಿದ್ದೀರಾ. ಅಂದರೆ ಜಗತ್ತಿನಲ್ಲಿ ಯಾರು ತಂದೆಯ ಜೊತೆಗೆ ಸತ್ಯವಾಗಿಯೂ ಸಂಬಂಧವನ್ನು ಜೋಡಣೆ ಮಾಡಿಲ್ಲ. ಮಕ್ಕಳಾದ ನಿಮ್ಮ ಸಂಬಂಧ ಸತ್ಯ ಸಂಬಂಧ ಆಗಿದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡದೇ ಇದ್ದರೆ ನಿಮ್ಮ ಆತ್ಮದ ಜ್ಯೋತಿ ಬೆಳಗಲು ಹೇಗೆ ಸಾಧ್ಯ? ತಂದೆಯನ್ನು ನೆನಪು ಮಾಡದೇ ಇದ್ದರೆ ನಿಮ್ಮ ಜ್ಯೋತಿ ಹೇಗೆ ಬೆಳಗಲು ಸಾಧ್ಯ?
ಜ್ಞಾನ ಕೇವಲ ಒಬ್ಬ ತಂದೆಯ ಮೂಲಕ ನಮಗೆ ಪ್ರಾಪ್ತಿಯಾಗುತ್ತದೆ. ಜ್ಞಾನವನ್ನು ಕೇವಲ ಒಬ್ಬ ಶಿವತಂದೆ ನಮಗೆ ನೀಡುತ್ತಾರೆ. ನಿಮಗೆ ಗೊತ್ತಿದೆ, ಜ್ಞಾನ ಹಗಲಾಗಿದೆ, ಭಕ್ತಿ ರಾತ್ರಿಯಾಗಿದೆ. ಪುನಃ ರಾತ್ರಿಯ ಬಗ್ಗೆ ವೈರಾಗ್ಯ ಬರುತ್ತದೆ. ರಾತ್ರಿಯ ಬಗ್ಗೆ ವೈರಾಗ್ಯ ಬಂದಾಗ ಪುನಃ ಹಗಲು ಪ್ರಾರಂಭ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ರಾತ್ರಿಯನ್ನು ಮರೆತು ಬಿಡಿ, ಈಗ ಹಗಲನ್ನು ನೆನಪು ಮಾಡಿ. ಸ್ವರ್ಗ ಹಗಲಾಗಿದೆ, ನರಕ ರಾತ್ರಿಯಾಗಿದೆ. ಮಕ್ಕಳಾದ ನೀವು ಈಗ ಚೈತನ್ಯದಲ್ಲಿ ಇದ್ದೀರಾ. ಈ ಶರೀರ ವಿನಾಶಿಯಾಗಿದೆ. ಶರೀರ ಮಣ್ಣಿನಿಂದ ತಯಾರಾಗುತ್ತದೆ, ಪುನಃ ಶರೀರ ಮಣ್ಣು ಪಾಲಾಗಿ ಬಿಡುತ್ತದೆ. ಅಂದರೆ ಮಣ್ಣಿನಿಂದ ತಯಾರಾದ ಶರೀರ ಮಣ್ಣಿನಲ್ಲಿ ಸೇರಿಕೊಳ್ಳುತ್ತದೆ. ಆತ್ಮ ಅವಿನಾಶಿಯಾಗಿದೆ. ಇನ್ನು ಆತ್ಮದ ಬ್ಯಾಟರಿ ಡಿಸ್ಚಾರ್ಜ್ ಆಗುತ್ತದೆ. ಈಗ ನೀವು ಎಷ್ಟೊಂದು ತಿಳುವಳಿಕೆ ಉಳ್ಳವರಾಗುತ್ತೀರಾ. ನಿಮ್ಮ ಬುದ್ಧಿ ಈಗ ಮನೆಯ ಕಡೆ ಹೋಗುತ್ತದೆ. ಅಂದರೆ ಮನೆಯ ಜೊತೆಗೆ ಈಗ ನಿಮ್ಮ ಬುದ್ಧಿ ಜೋಡಣೆ ಆಗಿದೆ. ಆ ಮನೆಯಿಂದ ನಾವು ಇಲ್ಲಿಗೆ ಬಂದಿದ್ದೇವೆ. ಈಗ ಸೂಕ್ಷ್ಮ ವತನದ ಬಗ್ಗೆ ನಮಗೆ ಗೊತ್ತಾಗಿದೆ. ಸೂಕ್ಷ್ಮ ವತನದಲ್ಲಿ ನಾಲ್ಕು ಭುಜ ಇರುವಂತಹ ವಿಷ್ಣುವನ್ನು ತೋರಿಸಲಾಗುತ್ತದೆ. ಈ ಜಗತ್ತಿನಲ್ಲಿ ನಾಲ್ಕು ಭುಜ ಇರುವಂತಹ ಯಾವ ವ್ಯಕ್ತಿಯೂ ಇರಲು ಸಾಧ್ಯ ಇಲ್ಲ. ಬ್ರಹ್ಮ ಸರಸ್ವತಿ ಪುನಃ ಲಕ್ಷ್ಮೀ ನಾರಾಯಣ ಆಗುತ್ತಾರೆ ಅನ್ನುವ ಜ್ಞಾನ ಯಾರ ಬುದ್ಧಿಯಲ್ಲೂ ಇಲ್ಲ. ಆದ್ದರಿಂದ ವಿಷ್ಣುವಿಗೆ ನಾಲ್ಕು ಭುಜವನ್ನು ತೋರಿಸಲಾಗಿದೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಈ ಜ್ಞಾನವನ್ನು ತಿಳಿಸಲು ಸಾಧ್ಯ ಇಲ್ಲ. ಆತ್ಮದಲ್ಲಿ ಸಂಸ್ಕಾರ ತುಂಬುತ್ತದೆ. ಅಂದರೆ ಆತ್ಮದಲ್ಲಿ ಸಂಸ್ಕಾರ ರೆಕಾರ್ಡ್ ಆಗುತ್ತದೆ. ತಮೋ ಪ್ರಧಾನ ಆಗಿರುವ ಆತ್ಮ ಪುನಃ ಸತೋ ಪ್ರಧಾನ ಆಗುತ್ತದೆ. ಆತ್ಮರೇ ತಂದೆಯನ್ನು ಕೂಗಿ ಕರೆಯುತ್ತಾರೆ, ಓ ಪರಮಾತ್ಮ ತಂದೆ, ನಾವೀಗ ಡಿಸ್ಚಾರ್ಜ್ ಆಗಿದ್ದೇವೆ, ನೀವು ಬನ್ನಿ, ನೀವು ಬಂದು ಪುನಃ ನಮ್ಮನ್ನು ಚಾರ್ಜ್ ಮಾಡಿ. ಏಕೆಂದರೆ ಈಗ ನಾವು ಪುನಃ ಚಾರ್ಜ್ ಆಗಬೇಕು. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಷ್ಟು ಜಾಸ್ತಿ ಸಮಯ ತಂದೆಯಾದ ನನ್ನನ್ನು ನೀವು ನೆನಪು ಮಾಡುತ್ತೀರೋ ಅಷ್ಟು ನಿಮ್ಮಲ್ಲಿ ಶಕ್ತಿ ಬರುತ್ತದೆ. ತಂದೆಯನ್ನು ಎಷ್ಟು ಜಾಸ್ತಿ ನೆನಪು ಮಾಡುತ್ತೀರೋ ಅಷ್ಟು ನೀವು ಶಕ್ತಿಶಾಲಿ ಆಗುತ್ತೀರಾ. ಪರಮಾತ್ಮ ತಂದೆಯ ಬಗ್ಗೆ ನಿಮಗೆ ಬಹಳಷ್ಟು ಪ್ರೀತಿ ಇರಬೇಕು. ಪರಮಾತ್ಮ ತಂದೆ, ನಾವು ನಿಮ್ಮ ಮಕ್ಕಳಾಗಿದ್ದೇವೆ, ನಾವು ನಿಮ್ಮ ಜೊತೆಗೆ ವಾಪಸ್ ಮನೆಗೆ ಹೋಗುತ್ತೇವೆ. ಹೇಗೆ ತವರು ಮನೆಯಿಂದ ಮಾವನ ಮನೆಗೆ ಹೋಗುತ್ತಾರೆ ತಾನೆ? ಪರಮಾತ್ಮ ತಂದೆ ತವರು ಮನೆಯಿಂದ ಮಾವನ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ನಿಮ್ಮ ಶೃಂಗಾರವನ್ನು ಮಾಡಲು ನಿಮಗೆ ಇಬ್ಬರು ತಂದೆಯರು ಸಿಕ್ಕಿದ್ದಾರೆ. ಅಂದ ಮೇಲೆ ಚೆನ್ನಾಗಿ ಶೃಂಗಾರವನ್ನು ಮಾಡಿಕೊಳ್ಳಬೇಕು. ಅಂದರೆ ಸರ್ವ ಗುಣಗಳಿಂದ ಸಂಪನ್ನರಾಗಬೇಕು. ಸ್ವಯಂವನ್ನು ಕೇಳಿಕೊಳ್ಳಬೇಕು, ನನ್ನಲ್ಲಿ ಯಾವುದೇ ಅವಗುಣ ಅಂತೂ ಇಲ್ಲ ತಾನೆ? ಮನಸ್ಸಿನಲ್ಲಿ ಬಲೆ ಬಹಳಷ್ಟು ಬಿರುಗಾಳಿ ಬರುತ್ತದೆ. ಮನಸ್ಸಿನಲ್ಲಿ ಬಿರುಗಾಳಿ ಬಂದರೂ ಕೂಡ ಕರ್ಮೇಂದ್ರಿಯದ ಮೂಲಕ ನಾನು ಯಾವುದೇ ಪಾಪವನ್ನು ಮಾಡುವುದಿಲ್ಲ ತಾನೆ?
ಕರ್ಮೇಂದ್ರಿಯದ ಮೂಲಕ ನಾನು ಯಾರಿಗೂ ದುಃಖವನ್ನು ಕೊಡುವುದಿಲ್ಲ ತಾನೆ ಎಂದು ಸ್ವಯಂವನ್ನು ನೋಡಿಕೊಳ್ಳಬೇಕು. ಪರಮಾತ್ಮ ತಂದೆ ದುಃಖಹರ್ತ ಸುಖಕರ್ತ ಆಗಿದ್ದಾರೆ. ನಾವೀಗ ಎಲ್ಲರಿಗೂ ಸುಖದ ಮಾರ್ಗದ ಬಗ್ಗೆ ತಿಳಿಸುತ್ತೇವೆ. ಪರಮಾತ್ಮ ತಂದೆ ಬಹಳಷ್ಟು ಸಹಜ ಯುಕ್ತಿಯನ್ನು ಮಕ್ಕಳಿಗೆ ತಿಳಿಸುತ್ತಿರುತ್ತಾರೆ. ನೀವೀಗ ಸೈನ್ಯವರಾಗಿದ್ದೀರಾ. ನಿಮ್ಮ ಹೆಸರು ಪ್ರಜಾಪಿತ ಬ್ರಹ್ಮಕುಮಾರ್ ಅಥವಾ ಬ್ರಹ್ಮಕುಮಾರಿ ಆಗಿದೆ. ಯಾರೇ ನಿಮ್ಮ ಸೆಂಟರ್ನ ಒಳಗಡೆ ಬಂದರೂ ಕೂಡ ಮೊಟ್ಟ ಮೊದಲು ಅವರನ್ನು ಕೇಳಬೇಕು, ನೀವು ಎಲ್ಲಿಗೆ ಬಂದಿದ್ದೀರಾ ಮತ್ತು ಎಲ್ಲಿಂದ ಬಂದಿದ್ದೀರಾ, ಈಗ ನೀವು ಯಾರ ಬಳಿ ಬಂದಿದ್ದೀರಾ ಎಂದು ಕೇಳಬೇಕು. ಅವರು ಹೇಳುತ್ತಾರೆ, ನಾವು ಬ್ರಹ್ಮಕುಮಾರ್ ಅಥವಾ ಬ್ರಹ್ಮಕುಮಾರಿಯರ ಬಳಿ ಬಂದಿದ್ದೇವೆ ಎಂದು. ಒಳ್ಳೆಯದು. ಬ್ರಹ್ಮ ಯಾರಾಗಿದ್ದಾರೆ? ಪ್ರಜಾಪಿತ ಬ್ರಹ್ಮ ಅನ್ನುವ ಹೆಸರನ್ನು ಎಂದಾದರೂ ಕೇಳಿದ್ದೀರಾ ಎಂದು ಕೇಳಬೇಕು. ಹೌದು, ಪ್ರಜಾಪಿತ ಬ್ರಹ್ಮನಿಗೆ ನೀವೆಲ್ಲರೂ ಮಕ್ಕಳಾಗಿದ್ದೀರಾ. ಎಲ್ಲರೂ ಪ್ರಜೆಗಳೇ ಆಗಿದ್ದಾರೆ ತಾನೆ. ಬ್ರಹ್ಮ ನಿಮಗೆ ತಂದೆಯಾಗಿದ್ದಾರೆ ಅನ್ನುವುದು ಕೇವಲ ನಿಮಗೆ ಗೊತ್ತಿಲ್ಲ. ಬ್ರಹ್ಮ ಅವಶ್ಯವಾಗಿ ಯಾರದ್ದೋ ಮಗು ಆಗಿರಬೇಕು ತಾನೆ. ಬ್ರಹ್ಮನಿಗೆ ಯಾರು ತಂದೆಯಾಗಿದ್ದಾರೋ ಆ ಬ್ರಹ್ಮನ ತಂದೆಯ ಶರೀರ ನೋಡಲು ಕಾಣಿಸುವುದಿಲ್ಲ. ಬ್ರಹ್ಮನಿಗೆ ತಂದೆಯಾದಂತಹ ಪರಮಾತ್ಮ ತಂದೆಗೆ ಶರೀರ ಇಲ್ಲ, ಆದ್ದರಿಂದ ಅವರ ಶರೀರ ಕಾಣಿಸುವುದಿಲ್ಲ. ಬ್ರಹ್ಮ, ವಿಷ್ಣು, ಶಂಕರ ಈ ಮೂವರಿಗಿಂತ ಮೇಲೆ ಪರಮಾತ್ಮ ಶಿವ ತಂದೆ ಇದ್ದಾರೆ. ತ್ರಿಮೂರ್ತಿ ಶಿವ ಎಂದು ಕರೆಯಲಾಗುತ್ತದೆ. ಶಿವ ತಂದೆ ತ್ರಿಮೂರ್ತಿಗಳ ರಚಯಿತ ಆಗಿದ್ದಾರೆ. ಈ ಮೂವರ ರಚಯಿತ ಪರಮಾತ್ಮ ತಂದೆ ಆಗಿದ್ದಾರೆ. ಮೇಲೆ ಒಬ್ಬ ಶಿವ ತಂದೆ ಇದ್ದಾರೆ, ನಂತರ ಕೆಳಗಡೆ ಬ್ರಹ್ಮ, ವಿಷ್ಣು, ಶಂಕರ ಮೂವರೂ ಇದ್ದಾರೆ. ಹೇಗೆ ವಂಶವೃಕ್ಷ ಇರುತ್ತದೆ ತಾನೆ. ಬ್ರಹ್ಮನ ತಂದೆ ಅವಶ್ಯವಾಗಿ ಭಗವಂತ ತಂದೆ ಆಗಿರಬೇಕು. ಪರಮಾತ್ಮ ತಂದೆ ಆತ್ಮರಿಗೆ ತಂದೆಯಾಗಿದ್ದಾರೆ. ಒಳ್ಳೆಯದು. ಪುನಃ ಈ ಬ್ರಹ್ಮ ಎಲ್ಲಿಂದ ಬಂದರು? ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಈ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿ ಇವರಿಗೆ ಬ್ರಹ್ಮ ಎಂದು ಹೆಸರನ್ನು ಇಡುತ್ತೇನೆ. ಮಕ್ಕಳಾದ ನಿಮಗೂ ಕೂಡ ತಂದೆಯಾದ ನಾನೇ ಹೆಸರನ್ನು ಇಟ್ಟಿದ್ದೇನೆ. ಅಂದ ಮೇಲೆ ಈ ಬ್ರಹ್ಮನಿಗೂ ಕೂಡ ಬ್ರಹ್ಮ ಎಂದು ಪರಮಾತ್ಮ ತಂದೆ ಹೆಸರನ್ನು ಇಟ್ಟಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದು ನನ್ನ ದಿವ್ಯ ಮತ್ತು ಅಲೌಕಿಕ ಜನ್ಮ ಆಗಿದೆ. ಮಕ್ಕಳಾದ ನಿಮ್ಮನ್ನು ನಾನು ದತ್ತು ತೆಗೆದುಕೊಳ್ಳುತ್ತೇನೆ. ಇನ್ನು ಈ ಬ್ರಹ್ಮನ ತನುವಿನಲ್ಲಿ ನಾನು ಪ್ರವೇಶವನ್ನು ಮಾಡಿ ನಿಮಗೆ ತಿಳಿಸುತ್ತೇನೆ. ಆದ್ದರಿಂದ ಇವರು ಬಾಪ್ದಾದ ಆಗಿದ್ದಾರೆ. ಪರಮಾತ್ಮ ತಂದೆ ಯಾರ ತನುವಿನಲ್ಲಿ ಪ್ರವೇಶವನ್ನು ಮಾಡಿದ್ದಾರೋ ಆ ತನುವಿನಲ್ಲಿ ಬ್ರಹ್ಮನ ಆತ್ಮ ಅಂತೂ ಇದೆ ತಾನೆ. ಬ್ರಹ್ಮನ ಆತ್ಮದ ಪಕ್ಕದಲ್ಲಿ ನಾನು ಬಂದು ಕುಳಿತುಕೊಳ್ಳುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ.
ಇಬ್ಬರು ಆತ್ಮರ ಪಾತ್ರ ಇಲ್ಲಿ ಬಹಳಷ್ಟು ನಡೆಯುತ್ತದೆ. ಬ್ರಹ್ಮ ತಂದೆ ಮತ್ತು ಶಿವ ತಂದೆ ಇಬ್ಬರೂ ಆತ್ಮರ ಪಾತ್ರ ಇಲ್ಲಿ ಬಹಳ ಚೆನ್ನಾಗಿ ನಡೆಯುತ್ತದೆ. ಆತ್ಮವನ್ನು ಕರೆಸುತ್ತಾರೆ ಅಂದ ಮೇಲೆ ಯಾವುದಾದರೂ ಆತ್ಮವನ್ನು ಕರೆಸಿದಾಗ ಆ ಆತ್ಮ ಬಂದು ಎಲ್ಲಿ ಕುಳಿತುಕೊಳ್ಳುತ್ತದೆ? ಅವಶ್ಯವಾಗಿ ಆ ಬ್ರಾಹ್ಮಣರ ಆತ್ಮದ ಪಕ್ಕದಲ್ಲೇ ಆತ್ಮ ಬಂದು ಕುಳಿತುಕೊಳ್ಳುತ್ತದೆ. ಈ ಬ್ರಹ್ಮನ ತನುವಿನಲ್ಲೂ ಕೂಡ ಎರಡು ಆತ್ಮ ಇದೆ. ಒಂದು ಶಿವ ತಂದೆಯ ಆತ್ಮ, ಇನ್ನೊಂದು ಬ್ರಹ್ಮ ತಂದೆಯ ಆತ್ಮ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮಗೆ ನಿಮ್ಮ ಜನ್ಮದ ಬಗ್ಗೆ ಗೊತ್ತಿಲ್ಲ. ಪರಮಾತ್ಮ ತಂದೆ ಮಕ್ಕಳಾದ ನಿಮಗೆ ತಿಳಿಸುತ್ತಾರೆ, ನಾನೀಗ ನಿಮಗೆ ನಿಮ್ಮ ಜನ್ಮದ ಬಗ್ಗೆ ತಿಳಿಸುತ್ತೇನೆ. ಈ ಬ್ರಹ್ಮ ತಂದೆಗೂ ಕೂಡ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮಗೆ ನಿಮ್ಮ ಜನ್ಮದ ಬಗ್ಗೆ ಗೊತ್ತಿರಲಿಲ್ಲ, ಈಗ ನಿಮಗೆ ಸ್ಮೃತಿ ಬಂದಿದೆ. ಕಲ್ಪ ಕಲ್ಪದಲ್ಲೂ ನಾವು 84 ಜನ್ಮದ ಚಕ್ರದಲ್ಲಿ ಬಂದಿದ್ದೇವೆ. ಈಗ ಪುನಃ ನಾವು ವಾಪಸ್ ಮನೆಗೆ ಹೋಗುತ್ತೇವೆ. ಇದು ಸಂಗಮ ಯುಗ ಆಗಿದೆ. ಈಗ ನಾವು ಟ್ರಾನ್ಸ್ಫರ್ ಆಗುತ್ತೇವೆ. ಯೋಗದ ಮೂಲಕ ನೀವು ಸತೋಪ್ರಧಾನರಾಗುತ್ತೀರಾ. ಯೋಗದ ಮೂಲಕ ಆತ್ಮದ ಬ್ಯಾಟರಿ ಚಾರ್ಜ್ ಆಗುತ್ತದೆ. ಪುನಃ ಸತ್ಯುಗಕ್ಕೆ ನೀವು ಹೋಗುತ್ತೀರಾ. ನಿಮ್ಮ ಬುದ್ಧಿಯಲ್ಲಿ ಸಂಪೂರ್ಣ ಚಕ್ರ ತಿರುಗುತ್ತಿರುತ್ತದೆ. ಪರಮಾತ್ಮ ತಂದೆ ವಿಸ್ತಾರದ ಕಡೆ ಹೋಗುವುದಿಲ್ಲ. ಪರಮಾತ್ಮ ತಂದೆ ವಿಸ್ತಾರವಾಗಿ ಎಲ್ಲಾ ಮಾತನ್ನು ತಿಳಿಸಲು ಆಗುವುದಿಲ್ಲ. ವೃಕ್ಷದ ಆಯಸ್ಸು ಎಷ್ಟಾಗಿದೆ? ಪುನಃ ವೃಕ್ಷ ಒಣಗಿ ಹೋಗುತ್ತದೆ. ಈ ಸಮಯದಲ್ಲಿ ಎಲ್ಲಾ ಮನುಷ್ಯರು ಒಣಗಿ ಹೋಗಿಬಿಟ್ಟಿದ್ದಾರೆ. ಎಲ್ಲರೂ ಒಬ್ಬರು ಇನ್ನೊಬ್ಬರಿಗೆ ದುಃಖವನ್ನು ನೀಡುತ್ತಿರುತ್ತಾರೆ. ಈಗ ಎಲ್ಲರ ಶರೀರ ಸಮಾಪ್ತಿಯಾಗುತ್ತದೆ. ಇನ್ನು ಆತ್ಮರು ವಾಪಸ್ ಮನೆಗೆ ಹೋಗುತ್ತಾರೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಈ ಜ್ಞಾನವನ್ನು ನೀಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ವಿಶ್ವದ ರಾಜ್ಯಭಾಗ್ಯವನ್ನು ನೀಡುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆಯನ್ನು ಎಷ್ಟೊಂದು ಜಾಸ್ತಿ ನೆನಪು ಮಾಡಬೇಕು. ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗದೇ ಇರುವ ಕಾರಣ ಮಾಯೆಯ ಪೆಟ್ಟು ಬೀಳುತ್ತದೆ. ವಿಕಾರದ ಪೆಟ್ಟು ಬಹಳ ದೊಡ್ಡ ಪೆಟ್ಟಾಗಿದೆ. ಯುದ್ಧದ ಮೈದಾನದಲ್ಲಿ ಬ್ರಾಹ್ಮಣರಾದ ನೀವೇ ಇದ್ದೀರಾ. ಅಂದ ಮೇಲೆ ನಿಮ್ಮ ಜೀವನದಲ್ಲೇ ಮಾಯೆಯ ಬಿರುಗಾಳಿ ಬರುತ್ತದೆ. ಮಾಯೆಯ ಬಿರುಗಾಳಿ ಬಂದರೂ ಕೂಡ ನೀವು ಯಾವುದೇ ಪ್ರಕಾರದ ವಿಕರ್ಮವನ್ನು ಮಾಡಬಾರದು. ವಿಕರ್ಮವನ್ನು ಮಾಡಿದರೆ ನೀವು ಸೋತಂತೆ. ಮಕ್ಕಳು ಪರಮಾತ್ಮ ತಂದೆಯನ್ನು ಕೇಳುತ್ತಾರೆ, ಬಾಬಾ ನಾವು ಈ ರೀತಿ ಮಾಡಬೇಕಾಗುತ್ತದೆ. ನಮ್ಮ ಮಕ್ಕಳು ನಮಗೆ ಕಾಟವನ್ನು ಕೊಟ್ಟಾಗ ಮಕ್ಕಳ ಮೇಲೆ ನಮಗೆ ಸಿಟ್ಟು ಬರುತ್ತದೆ. ಮಕ್ಕಳನ್ನು ಚೆನ್ನಾಗಿ ಸಂಭಾಲನೆ ಮಾಡದೇ ಇದ್ದರೆ ಮಕ್ಕಳು ಕೆಟ್ಟು ಹೋಗುತ್ತಾರೆ. ಪ್ರಯತ್ನ ಪಟ್ಟು ಮಕ್ಕಳಿಗೆ ಹೊಡೆಯಬೇಡಿ. ಶ್ರೀಕೃಷ್ಣನ ಕಥೆಯಲ್ಲಿ ತೋರಿಸುತ್ತಾರೆ ತಾನೆ, ಶ್ರೀಕೃಷ್ಣನನ್ನು ಹಗ್ಗದಿಂದ ಕಟ್ಟಿದರು ಎಂದು. ನೀವು ನಿಮ್ಮ ಮಕ್ಕಳನ್ನು ಹಗ್ಗದಿಂದ ಕಟ್ಟಿ, ಮಕ್ಕಳಿಗೆ ಊಟವನ್ನು ಕೊಡಬೇಡಿ. ಕೊನೆಗೂ ಮಕ್ಕಳು ಅತ್ತು ಅತ್ತು ನಂತರ ಹೇಳುತ್ತಾರೆ, ಪುನಃ ಈ ರೀತಿ ತಪ್ಪನ್ನು ಮಾಡುವುದಿಲ್ಲ ಎಂದು.
ಗಂಡು ಮಕ್ಕಳಾಗಿದ್ದರೆ ಪುನಃ ಅದೇ ತಪ್ಪನ್ನು ಮಾಡುತ್ತಾರೆ. ಆದ್ದರಿಂದ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸಬೇಕು. ಪರಮಾತ್ಮ ತಂದೆ ಕೂಡ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಮಕ್ಕಳೇ, ಎಂದೂ ವಿಕಾರಕ್ಕೆ ವಶ ಆಗಬೇಡಿ, ಕುಲಕ್ಕೆ ಕಳಂಕವನ್ನು ತರುವಂತವರಾಗಬೇಡಿ. ಲೌಕಿಕದಲ್ಲೂ ಕೂಡ ಯಾರಾದರೂ ಕುಪುತ್ರ ಮಕ್ಕಳಾಗಿದ್ದರೆ ತಂದೆ ತಾಯಿ ಹೇಳುತ್ತಾರೆ, ನೀವು ಏಕೆ ಮುಖವನ್ನು ಕಪ್ಪು ಮಾಡಿಕೊಳ್ಳುತ್ತೀರಾ? ನೀವು ಮುಖವನ್ನು ಕಪ್ಪು ಮಾಡಿಕೊಂಡು ಕುಲಕ್ಕೆ ಕಳಂಕವನ್ನು ತರುತ್ತಿದ್ದೀರಾ ಎಂದು ಲೌಕಿಕದಲ್ಲಿ ತಂದೆ ತಾಯಿ ಹೇಳುತ್ತಾರೆ. ಸೋಲು ಗೆಲುವು, ಸೋಲು ಗೆಲುವು ಈ ರೀತಿ ಆಗುತ್ತಾ ಕೊನೆಗೂ ನೀವು ವಿಜಯಿಗಳಾಗುತ್ತೀರಾ. ಸೋಲುತ್ತಾ ಗೆಲ್ಲುತ್ತಾ, ಸೋಲುತ್ತಾ ಗೆಲ್ಲುತ್ತಾ ಕೊನೆಗೂ ನೀವು ಗೆಲ್ಲುತ್ತೀರಾ. ಇದು ಸತ್ಯದ ನೌಕೆಯಾಗಿದೆ. ಇಲ್ಲಿ ಬಹಳಷ್ಟು ಬಿರುಗಾಳಿ ಬರುತ್ತದೆ, ಏಕೆಂದರೆ ಕೃತಕವಾಗಿದ್ದು ಬಹಳಷ್ಟು ಹುಟ್ಟಿಕೊಂಡಿದೆ. ಅಂದರೆ ಜಗತ್ತಿನಲ್ಲಿ ಅಸತ್ಯವನ್ನು ಹೇಳುವಂತವರು ಬಹಳಷ್ಟು ಜನ ಹುಟ್ಟಿಕೊಂಡಿದ್ದಾರೆ. ಕೆಲವರು ಸ್ವಯಂ ಅನ್ನು ಭಗವಂತ ಎಂದು ಹೇಳಿಕೊಳ್ಳುತ್ತಾರೆ, ಇನ್ನು ಕೆಲವರು ನಾವು ಇಂಥವರಾಗಿದ್ದೇವೆ ಎಂದು ಹೇಳಿಕೊಳ್ಳುತ್ತಾರೆ. ಬಹಳಷ್ಟು ರಿದ್ಧಿ ಸಿದ್ಧಿಯನ್ನು ಮಾಡಿ ತೋರಿಸುತ್ತಾರೆ, ಅಂದರೆ ಮಾಟ ಮಂತ್ರವನ್ನು ಮಾಡಿ ತೋರಿಸುತ್ತಾರೆ, ಸಾಕ್ಷಾತ್ಕಾರವನ್ನು ಕೂಡ ಮಾಡಿಸುತ್ತಾರೆ. ಪರಮಾತ್ಮ ತಂದೆ ಬಂದಿರುವುದೇ ಸರ್ವರಿಗೂ ಸದ್ಗತಿಯನ್ನು ನೀಡಲು. ಪುನಃ ಈ ಕಾಡು ಇರುವುದಿಲ್ಲ ಮತ್ತು ಕಾಡಿನಲ್ಲಿ ಇರುವಂತವರೂ ಕೂಡ ಇರುವುದಿಲ್ಲ. ಈಗ ನೀವು ಸಂಗಮ ಯುಗದಲ್ಲಿ ಇದ್ದೀರಾ. ನಿಮಗೆ ಗೊತ್ತಿದೆ, ಈ ಹಳೆಯ ಜಗತ್ತು ಸ್ಮಶಾನ ಆಗಿಬಿಟ್ಟಿದೆ. ಸಾಯುತ್ತಿರುವ ವ್ಯಕ್ತಿಯ ಜೊತೆಗೆ ಯಾರಾದರೂ ಮನಸ್ಸನ್ನು ಜೋಡಣೆ ಮಾಡುತ್ತಾರೇನು? ಸಾಯುವ ವ್ಯಕ್ತಿಯ ಜೊತೆಗೆ ಯಾರ ಮನಸ್ಸೂ ಜೋಡಣೆ ಆಗುವುದಿಲ್ಲ. ಅದೇ ರೀತಿ ಈಗ ಈ ಜಗತ್ತು ಸಮಾಪ್ತಿಯಾಯಿತು ಅಂದರೆ ಆಗೇ ಬಿಟ್ಟಿತು, ವಿನಾಶ ಆಯಿತು ಅಂದರೆ ಆಗೇ ಬಿಟ್ಟಿತು. ಪರಮಾತ್ಮ ತಂದೆ ಯಾವಾಗ ಈ ಸೃಷ್ಟಿಗೆ ಬರುತ್ತಾರೆ ಅಂದರೆ ಯಾವಾಗ ಹೊಸ ಜಗತ್ತು ಹಳೆಯ ಜಗತ್ತಾಗುತ್ತದೆಯೋ ಆಗ ತಂದೆ ಬರುತ್ತಾರೆ. ಪರಮಾತ್ಮ ತಂದೆಯನ್ನು ಚೆನ್ನಾಗಿ ನೆನಪು ಮಾಡಿದರೆ ನಿಮ್ಮ ಆತ್ಮದ ಬ್ಯಾಟರಿ ಚಾರ್ಜ್ ಆಗುತ್ತದೆ. ಬಲೆ ನೀವು ಬಹಳ ಚೆನ್ನಾಗಿ ಮುರುಳಿಯನ್ನು ನುಡಿಸುತ್ತೀರಾ, ಆದರೆ ನೆನಪಿನ ಹರಿತ ಇರದೇ ಇದ್ದರೆ ನಿಮ್ಮ ವಾಣಿಯಲ್ಲಿ ಆ ಶಕ್ತಿ ಇರುವುದಿಲ್ಲ. ಆಗ ನಿಮ್ಮ ವಾಣಿ ಹರಿತ ಇರುವಂತಹ ಖಡ್ಗ ಆಗುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದ್ಯಾವುದೂ ಹೊಸ ಮಾತಲ್ಲ. 5000 ವರ್ಷದ ಮೊದಲೂ ಕೂಡ ಪರಮಾತ್ಮ ತಂದೆ ಬಂದಿದ್ದರು. ಪರಮಾತ್ಮ ತಂದೆ ಕೇಳುತ್ತಾರೆ, ಮೊದಲು ಎಂದಾದರೂ ತಂದೆಯಾದ ನನ್ನ ಜೊತೆಗೆ ನೀವು ಮಿಲನವನ್ನು ಮಾಡಿದ್ದೀರಾ ಎಂದು. ಆಗ ಮಕ್ಕಳು ಹೇಳುತ್ತಾರೆ, ಕಲ್ಪದ ಮೊದಲೂ ಕೂಡ ನಾವು ತಂದೆಯ ಜೊತೆಗೆ ಮಿಲನವನ್ನು ಮಾಡಿದ್ದೆವು ಎಂದು. ಕೆಲವರು ಪುನಃ ಹೇಳುತ್ತಾರೆ, ನಾಟಕ ತನ್ನಷ್ಟಕ್ಕೆ ತಾನೇ ಪುರುಷಾರ್ಥವನ್ನು ಮಾಡಿಸುತ್ತದೆ ಎಂದು. ಒಳ್ಳೆಯದು, ಈಗ ನಾಟಕ ಪುರುಷಾರ್ಥ ಮಾಡಿಸುತ್ತಿದೆ ತಾನೆ? ಅಂದ ಮೇಲೆ ನೀವು ಪುರುಷಾರ್ಥವನ್ನು ಮಾಡಿ. ಒಂದೇ ಸ್ಥಾನದಲ್ಲಿ ನೀವು ಕುಳಿತುಕೊಳ್ಳಬಾರದು. ಕಲ್ಪದ ಮೊದಲು ಯಾರು ಪುರುಷಾರ್ಥವನ್ನು ಮಾಡಿದ್ದರು ಈಗಲೂ ಅವರೇ ಪುರುಷಾರ್ಥವನ್ನು ಮಾಡುತ್ತಾರೆ.
ಇಲ್ಲಿಯವರೆಗೂ ಯಾರು ಜ್ಞಾನ ಮಾರ್ಗಕ್ಕೆ ಬಂದಿಲ್ಲವೋ ಅವರು ಜ್ಞಾನ ಮಾರ್ಗಕ್ಕೆ ಬರಲೇಬೇಕು. ಯಾರು ಪುರುಷಾರ್ಥ ಮಾರ್ಗದಲ್ಲಿ ನಡೆಯುತ್ತಾ ನಡೆಯುತ್ತಾ ಜ್ಞಾನ ಮಾರ್ಗವನ್ನು ಬಿಟ್ಟು ಓಡಿ ಹೋಗಿದ್ದಾರೋ, ಜ್ಞಾನ ಮಾರ್ಗವನ್ನು ಬಿಟ್ಟು ಹೋಗಿ ಮದುವೆಯನ್ನು ಮಾಡಿಕೊಂಡಿದ್ದಾರೋ, ನಾಟಕದಲ್ಲಿ ಪುನಃ ಅಂತವರ ಪಾತ್ರದಲ್ಲಿ ಪರಮಾತ್ಮ ತಂದೆಯ ಬಳಿ ಬರುವುದು ಫಿಕ್ಸ್ ಆಗಿ ಇದ್ದರೆ ಅವರು ಪುನಃ ತಂದೆಯ ಬಳಿ ಬಂದು ಪುರುಷಾರ್ಥವನ್ನು ಮಾಡುತ್ತಾರೆ. ತಂದೆಯನ್ನು ಬಿಟ್ಟು ಎಲ್ಲಿಗೆ ಹೋಗಲು ಸಾಧ್ಯ? ಪರಮಾತ್ಮ ತಂದೆಯ ಬಳಿ ಎಲ್ಲರೂ ಬರಲೇಬೇಕು. ಎಲ್ಲರೂ ಬಂದು ತಂದೆಯ ಬಾಲವನ್ನು ಹಿಡಿದುಕೊಳ್ಳಲೇಬೇಕು. ಭೀಷ್ಮ ಪಿತಾಮಹ ಮುಂತಾದವರೂ ಕೂಡ ಅಂತ್ಯದಲ್ಲಿ ಬರುತ್ತಾರೆ ಎಂದು ಬರೆಯಲಾಗಿದೆ. ಈಗ ಭೀಷ್ಮ ಪಿತಾಮಹನಂತಹ ಮಹಾತ್ಮರಿಗೆ ಎಷ್ಟೊಂದು ಅಹಂಕಾರ ಇದೆ. ಪುನಃ ಅವರ ಆ ಅಹಂಕಾರ ಸಮಾಪ್ತಿಯಾಗುತ್ತದೆ. ಪ್ರತಿ 5000 ವರ್ಷದ ನಂತರ ಪಾತ್ರವನ್ನು ಅಭಿನಯ ಮಾಡಲು ನೀವು ಬರುತ್ತೀರಾ. ನೀವೇ ರಾಜ್ಯವನ್ನು ಪಡೆದುಕೊಳ್ಳುತ್ತೀರಾ, ನಂತರ ರಾಜ್ಯವನ್ನು ಕಳೆದುಕೊಳ್ಳುತ್ತೀರಾ. ದಿನ ಪ್ರತಿದಿನ ಕಳೆದಂತೆ ನಿಮ್ಮ ಸೆಂಟರ್ಗಳು ವೃದ್ಧಿಯಾಗುತ್ತಾ ಹೋಗುತ್ತದೆ. ಭಾರತದ ನಿವಾಸಿಗಳು ವಿಶೇಷವಾಗಿ ದೇವಿ ದೇವತೆಗಳ ಪೂಜಾರಿಗಳಾಗಿದ್ದಾರೆ. ಅಂದ ಮೇಲೆ ಅವರಿಗೆ ಜ್ಞಾನವನ್ನು ತಿಳಿಸಬೇಕು. ಸತ್ಯಯುಗದಲ್ಲಿ ದೇವಿ ದೇವತಾ ಧರ್ಮ ಇತ್ತು. ಅಂದ ಮೇಲೆ ಆ ದೇವತೆಗಳ ಪೂಜೆಯನ್ನು ಮಾಡುತ್ತಾರೆ. ಕ್ರಿಶ್ಚಿಯನ್ನರು ಯೇಸು ಕ್ರಿಸ್ತನ ಮಹಿಮೆಯನ್ನು ಮಾಡುತ್ತಾರೆ. ನಾವು ಆದಿ ಸನಾತನ ದೇವಿ ದೇವತಾ ಧರ್ಮದ ಮಹಿಮೆಯನ್ನು ಮಾಡುತ್ತೇವೆ. ಆ ಧರ್ಮವನ್ನು ಯಾರು ಸ್ಥಾಪನೆ ಮಾಡಿದರು? ಜಗತ್ತಿನ ಜನ ಹೇಳುತ್ತಾರೆ, ಶ್ರೀಕೃಷ್ಣ ಆದಿ ಸನಾತನ ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡಿದರು ಎಂದು. ಆದ್ದರಿಂದ ಶ್ರೀಕೃಷ್ಣನ ಪೂಜೆಯನ್ನು ಮಾಡುತ್ತಾರೆ. ಮಕ್ಕಳಾದ ನೀವು ನಂಬರ್ವಾರ್ ಆಗಿದ್ದೀರಾ. ಕೆಲವರು ಬಹಳಷ್ಟು ಪರಿಶ್ರಮವನ್ನು ಪಡುತ್ತಾರೆ, ಕೆಲವರು ಕಡಿಮೆ ಪರಿಶ್ರಮವನ್ನು ಪಡುತ್ತಾರೆ. ಗೋವರ್ಧನ ಪರ್ವತವನ್ನು ಎಲ್ಲರೂ ಒಂದು ಬೆರಳಿನ ಸಹಯೋಗದಿಂದ ಎತ್ತಿದರು ಎಂದು ತೋರಿಸುತ್ತಾರೆ. ಈಗ ಈ ಜಗತ್ತು ಹಳೆಯ ಜಗತ್ತಾಗಿದೆ. ಎಲ್ಲಾ ವಸ್ತುಗಳಲ್ಲೂ ಇರುವಂತಹ ಶಕ್ತಿ ಸಮಾಪ್ತಿಯಾಗಿದೆ. ಚಿನ್ನದ ಗಣಿಗಳಲ್ಲಿ ಚಿನ್ನ ಅಂತೂ ಈಗ ಇಲ್ಲ. ಗಣಿಗಳಲ್ಲೂ ಕೂಡ ಈಗ ಚಿನ್ನ ಸಿಗುವುದಿಲ್ಲ. ಈಗ ಗೌರ್ಮೆಂಟ್ನವರಿಗೂ ಕೂಡ ಸುಸ್ತಾಗಿ ಬಿಟ್ಟಿದೆ. ಏಕೆಂದರೆ ಅವರು ಸಾಲವನ್ನು ತೀರಿಸಬೇಕಾಗುತ್ತದೆ. ಸತ್ಯಯುಗದಲ್ಲಿ ಅಪಾರ ಧನ ಸಂಪತ್ತು ಇರುತ್ತದೆ. ಸತ್ಯಯುಗದಲ್ಲಿ ನಿಮ್ಮ ಮಹಲ್ನ ಗೋಡೆಯಲ್ಲಿ ವಜ್ರ ವೈಡೂರ್ಯವೇ ಇರುತ್ತದೆ. ವಜ್ರದಿಂದ ಕೂಡಿರುವಂತಹ ಗೋಡೆಯನ್ನು ನಿರ್ಮಾಣ ಮಾಡುವಂತಹ ಆಸಕ್ತಿ ದೇವತೆಗಳಿಗೆ ಇರುತ್ತದೆ. ಸತ್ಯಯುಗದಲ್ಲಿ ಧನ ಸಂಪತ್ತಿಗೆ ಕೊರತೆ ಇರುವುದಿಲ್ಲ. ಕುಬೇರನ ಖಜಾನೆಯೇ ಇರುತ್ತದೆ. ಅಲ್ಲಾ ಅವಲುದ್ದೀನನ ಒಂದು ಆಟವನ್ನು ತೋರಿಸುತ್ತಾರೆ. ಅವನು ಮಂತ್ರದಂಡದಿಂದ ಹೊಡೆದ ತಕ್ಷಣ ಮಹಲ್ ನಿರ್ಮಾಣ ಆಯಿತು ಎಂದು ತೋರಿಸುತ್ತಾರೆ. ಈಗ ದಿವ್ಯ ದೃಷ್ಟಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವುದರಿಂದ ಅನೇಕರು ಸ್ವರ್ಗಕ್ಕೆ ಹೋಗುತ್ತಾರೆ. ದಿವ್ಯ ದೃಷ್ಟಿಯ ಮೂಲಕ ಅನೇಕರು ಸ್ವರ್ಗಕ್ಕೆ ಹೋಗುತ್ತಾರೆ.
ಸ್ವರ್ಗದಲ್ಲಿರುವ ರಾಜಕುಮಾರ ರಾಜಕುಮಾರಿಯರ ಬಳಿ ವಜ್ರ ಮುಂತಾದ ವಸ್ತುಗಳಿಂದ ತಯಾರಾದಂತಹ ಮುರುಳಿ ಅಂದರೆ ಕೊಳಲು ಇರುತ್ತದೆ. ಇಲ್ಲಿ ಅಂತಹ ವಸ್ತುವನ್ನು ಯಾರಾದರೂ ಧರಿಸಿಕೊಂಡು ಕುಳಿತರೆ ಅದನ್ನು ಲೂಟಿ ಮಾಡಿಕೊಂಡು ಹೋಗುತ್ತಾರೆ. ಯಾರಾದರೂ ಇಲ್ಲಿ ಬೆಲೆಬಾಳುವಂತಹ ವಸ್ತುವನ್ನು ಧರಿಸಿಕೊಂಡು ಕುಳಿತರೆ ಅವರಿಗೆ ಚಾಕುವನ್ನು ಹಾಕಿ ಅವರನ್ನು ಸಾಯಿಸಿ ಆ ಬೆಲೆಬಾಳುವ ಚಿನ್ನ ವಜ್ರವನ್ನು ತೆಗೆದುಕೊಂಡು ಹೋಗುತ್ತಾರೆ. ಸತ್ಯಯುಗದಲ್ಲಿ ಇಂತಹ ಮಾತು ಇರುವುದಿಲ್ಲ. ಈ ಜಗತ್ತು ಬಹಳಷ್ಟು ಹಳೆಯ ಕೊಳಕಾದ ಜಗತ್ತಾಗಿದೆ. ಲಕ್ಷ್ಮೀನಾರಾಯಣರ ಜಗತ್ತು ವಾಹ ವಾಹ ಅನ್ನುವ ಜಗತ್ತಾಗಿರುತ್ತದೆ. ಸತ್ಯಯುಗದಲ್ಲಿ ವಜ್ರ ವೈಡೂರ್ಯದ ಮಹಲ್ಲೇ ಇತ್ತು. ಸತ್ಯಯುಗದಲ್ಲಿ ದೇವತೆಗಳು ಒಂಟಿಯಾಗಿ ಇರುವುದಿಲ್ಲ. ಅದಕ್ಕೆ ಸ್ವರ್ಗ ಎಂದು ಕರೆಯಲಾಗುತ್ತದೆ. ಸತ್ಯಯುಗದಲ್ಲಿ ಕೇವಲ ಕೃಷ್ಣ ಅಥವಾ ನಾರಾಯಣ ಒಬ್ಬರೇ ಇರುವುದಿಲ್ಲ, ಅದಕ್ಕೆ ಸ್ವರ್ಗ ಎಂದು ಕರೆಯಲಾಗುತ್ತದೆ. ಈಗ ನಿಮಗೆ ಗೊತ್ತಿದೆ, ಅವಶ್ಯವಾಗಿ ನಾವು ಸ್ವರ್ಗಕ್ಕೆ ಮಾಲೀಕರಾಗಿದ್ದೆವು. ನಾವೇ ಸೋಮನಾಥನ ಮಂದಿರವನ್ನು ನಿರ್ಮಾಣ ಮಾಡಿದ್ದೆವು. ಈಗ ನಿಮಗೆ ಗೊತ್ತಿದೆ ನಾವು ಎಷ್ಟೊಂದು ಶ್ರೇಷ್ಠರಾಗಿದ್ದೆವು. ಪುನಃ ಭಕ್ತಿ ಮಾರ್ಗದಲ್ಲಿ ನಾವು ಹೇಗೆ ಮಂದಿರವನ್ನು ನಿರ್ಮಾಣ ಮಾಡಿ ಪೂಜೆಯನ್ನು ಮಾಡುತ್ತೇವೆ ಅನ್ನುವುದು ನಿಮಗೆ ಗೊತ್ತಿದೆ. ಆತ್ಮಕ್ಕೆ ತನ್ನ 84 ಜನ್ಮದ ಜ್ಞಾನ ಇದೆ. ಆತ್ಮದ ಬಳಿ ಎಷ್ಟೊಂದು ವಜ್ರ ವೈಡೂರ್ಯ ಇತ್ತು. ಈಗ ಅದೆಲ್ಲ ಎಲ್ಲಿಗೆ ಹೋಯಿತು? ನಿಧಾನ ನಿಧಾನವಾಗಿ ಎಲ್ಲವೂ ಸಮಾಪ್ತಿಯಾಗುತ್ತದೆ. ಎಷ್ಟೋ ಜನ ಮುಸಲ್ಮಾನರು ಬಂದರು, ಎಷ್ಟೊಂದು ಸಂಪತ್ತನ್ನು ಲೂಟಿ ಮಾಡಿಕೊಂಡು ಹೋದರು. ಮುಸಲ್ಮಾನರು ಸಂಪತ್ತನ್ನು ಲೂಟಿ ಮಾಡಿಕೊಂಡು ಹೋಗಿ ಸಮಾಧಿಯನ್ನು ವಜ್ರದಿಂದ ನಿರ್ಮಾಣ ಮಾಡಿದರು. ತಾಜ್ ಮಹಲ್ ಮುಂತಾದದ್ದನ್ನು ನಿರ್ಮಾಣ ಮಾಡಿದರು. ನಂತರ ಬ್ರಿಟಿಷ್ ಗೌರ್ಮೆಂಟ್ನವರು ಆ ಎಲ್ಲಾ ವಸ್ತುಗಳನ್ನು ಅಗೆದು ತೆಗೆದುಕೊಂಡು ಹೋದರು. ಅಂದರೆ ಬ್ರಿಟಿಷ್ ಗೌರ್ಮೆಂಟ್ನವರು ಬಂದು ಮುಸಲ್ಮಾನರ ತಾಜ್ ಮಹಲ್ನಲ್ಲಿ ಇದ್ದಂತಹ ಮತ್ತು ಸಮಾಧಿಯಲ್ಲಿ ಇದ್ದಂತಹ ಸಂಪತ್ತನ್ನು ಅಗೆದು ತೆಗೆದುಕೊಂಡು ಹೋದರು. ಈಗ ಏನೂ ಉಳಿದುಕೊಂಡಿಲ್ಲ. ಭಾರತ ದೇಶ ಬಡ ದೇಶ ಆಗಿದೆ. ಸಾಲದ ಮೇಲೆ ಸಾಲವನ್ನು ತೆಗೆದುಕೊಳ್ಳುತ್ತಿರುತ್ತಾರೆ. ಭಾರತ ಬಡದೇಶ ಆಗಿರುವ ಕಾರಣ ಬಹಳಷ್ಟು ಸಾಲವನ್ನು ತೆಗೆದುಕೊಳ್ಳುತ್ತಿರುತ್ತಾರೆ. ಈಗ ಆಹಾರ ಧಾನ್ಯ ಕೂಡ ಇಲ್ಲ, ಸಕ್ಕರೆ ಕೂಡ ಸಿಗುವುದಿಲ್ಲ. ಈಗ ಈ ವಿಶ್ವ ಪರಿವರ್ತನೆ ಆಗುತ್ತದೆ. ಆದರೆ ಅದಕ್ಕಿಂತ ಮೊದಲು ಆತ್ಮದ ಬ್ಯಾಟರಿಯನ್ನು ಸತೋಪ್ರಧಾನ ಮಾಡಿಕೊಳ್ಳುವುದಕ್ಕೋಸ್ಕರ ಆತ್ಮವನ್ನು ಚಾರ್ಜ್ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆಯನ್ನು ಅವಶ್ಯವಾಗಿ ನೆನಪು ಮಾಡಬೇಕು. ನಿಮ್ಮ ಬುದ್ಧಿಯ ಯೋಗ ತಂದೆಯ ಜೊತೆಗೆ ಜೋಡಣೆ ಆಗಿರಬೇಕು. ಆ ತಂದೆಯ ಮೂಲಕ ನಮಗೆ ಆಸ್ತಿ ಸಿಗುತ್ತದೆ. ಈಗ ತಂದೆಯನ್ನು ನೆನಪು ಮಾಡುವಾಗ ಮಾಯೆಯ ಜೊತೆಗೆ ಯುದ್ಧ ನಡೆಯುತ್ತದೆ. ನೆನಪಿನಲ್ಲಿ ಮಾಯೆಯ ಜೊತೆಗೆ ಯುದ್ಧ ನಡೆಯುತ್ತದೆ. ಮೊದಲು ಈ ಜ್ಞಾನದ ಮಾತು ನಮಗೆ ಗೊತ್ತಿರಲಿಲ್ಲ. ಹೇಗೆ ಅನ್ಯರು ಇದ್ದರು ಅದೇ ರೀತಿ ಮೊದಲು ನೀವು ಕೂಡ ಇದ್ದೀರಿ. ಈಗ ನೀವು ಸಂಗಮ ಯುಗದ ನಿವಾಸಿಗಳಾಗಿದ್ದೀರಾ. ಉಳಿದವರೆಲ್ಲ ಕಲಿಯುಗದ ನಿವಾಸಿಗಳಾಗಿದ್ದಾರೆ.
ನಿಮ್ಮ ಮಾತನ್ನು ಕೇಳಿ ಮನುಷ್ಯರು ಹೇಳುತ್ತಾರೆ, ಇವರ ಮನಸ್ಸಿಗೆ ಏನು ವಿಚಾರ ಬರುತ್ತದೆಯೋ ಅವರು ಇದನ್ನು ಹೇಳುತ್ತಾರೆ ಎಂದು. ಆದರೆ ಜ್ಞಾನವನ್ನು ತಿಳಿಸಲು ಯುಕ್ತಿಯಂತೂ ಗೊತ್ತಿರಬೇಕು ತಾನೆ. ತಿಳಿಸುವುದಕ್ಕೋಸ್ಕರ ಯುಕ್ತಿಯಂತೂ ಇರುತ್ತದೆ ತಾನೆ. ನಿಧಾನ ನಿಧಾನವಾಗಿ ನಿಮ್ಮ ಸಂಖ್ಯೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ಈಗ ಪರಮಾತ್ಮ ತಂದೆ ಬಹಳ ದೊಡ್ಡ ವಿಶ್ವವಿದ್ಯಾಲಯವನ್ನು ತೆರೆಯುತ್ತಿದ್ದಾರೆ. ಇಲ್ಲಿ ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಚಿತ್ರಗಳಂತೂ ಬೇಕು. ಮುಂದೆ ಹೋದಂತೆ ನಿಮ್ಮ ಬಳಿ ಈ ಎಲ್ಲಾ ಚಿತ್ರಗಳು ಟ್ರಾನ್ಸ್ಲೇಟ್ನಿಂದ ತಯಾರಾಗುತ್ತದೆ. ದಿನ ಕಳೆದಂತೆ ನೀವು ಟ್ರಾನ್ಸ್ಲೇಟ್ನ ಎಲ್ಲಾ ಚಿತ್ರವನ್ನು ತಯಾರು ಮಾಡುತ್ತೀರಾ. ನಂತರ ಜ್ಞಾನವನ್ನು ತಿಳಿಸಲು ನಿಮಗೆ ಸಹಜ ಆಗುತ್ತದೆ. ನಿಮಗೆ ಗೊತ್ತಿದೆ, ಈಗ ನಾವು ಪುನಃ ನಮ್ಮ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ತಂದೆಯ ನೆನಪಿನ ಮೂಲಕ, ಜ್ಞಾನದ ಶಿಕ್ಷಣದ ಮೂಲಕ ರಾಜ್ಯವನ್ನು ನಾವೀಗ ಸ್ಥಾಪನೆ ಮಾಡುತ್ತಿದ್ದೇವೆ. ಮಾಯೆ ಮಧ್ಯದಲ್ಲಿ ಬಹಳಷ್ಟು ಮೋಸವನ್ನು ಮಾಡುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಮೋಸದಿಂದ ನೀವು ಸುರಕ್ಷಿತರಾಗಿರಬೇಕು. ತಂದೆ ಯುಕ್ತಿಯನ್ನು ತಿಳಿಸುತ್ತಿರುತ್ತಾರೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಎಂದು ನೀವು ಕೇವಲ ಬಾಯಿಂದ ಹೇಳಿದರೆ ಸಾಕು, ಬಾಯಿಂದ ಇಷ್ಟನ್ನೇ ಹೇಳಿದರೆ ಸಾಕು. ನೀವು ತಂದೆಯನ್ನು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ ಮತ್ತು ನೀವು ಈ ರೀತಿ ಲಕ್ಷ್ಮಿ ಅಥವಾ ನಾರಾಯಣ ಆಗುತ್ತೀರಾ. ಈ ಬ್ಯಾಡ್ಜ್ ಅನ್ನು ಸ್ವಯಂ ಪರಮಾತ್ಮ ತಂದೆ ನಿರ್ಮಾಣ ಮಾಡಿಸಿದ್ದಾರೆ. ಅಂದ ಮೇಲೆ ಈ ಬ್ಯಾಡ್ಜ್ನ ಬಗ್ಗೆ ನಿಮಗೆ ಎಷ್ಟೊಂದು ಕಾಳಜಿ ಇರಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸರ್ವ ಗುಣಗಳಿಂದ ಸ್ವಯಂನ ಶೃಂಗಾರವನ್ನು ಮಾಡಿಕೊಳ್ಳಬೇಕು ಎಂದು ಯಾರಿಗೂ ದುಃಖವನ್ನು ಕೊಡಬಾರದು. ಎಲ್ಲರಿಗೂ ಸುಖದ ಮಾರ್ಗದ ಬಗ್ಗೆ ತಿಳಿಸಬೇಕು. ಸೆಕೆಂಡ್ ಪಾಯಿಂಟ್, ಈ ಜಗತ್ತು ಈಗ ಸ್ಮಶಾನ ಆಗಿದೆ. ಆದ್ದರಿಂದ ಈ ಜಗತ್ತಿನ ಜೊತೆಗೆ ಮನಸ್ಸನ್ನು ಜೋಡಣೆ ಮಾಡಬಾರದು. ಈಗ ನಾವು ಟ್ರಾನ್ಸ್ಫರ್ ಆಗುತ್ತಿದ್ದೇವೆ ಅನ್ನುವ ಸ್ಮೃತಿ ಇರಬೇಕು. ನಾವೀಗ ಹೊಸ ಜಗತ್ತಿಗೆ ಹೋಗಬೇಕು. ಇಂದಿನ ವರದಾನ ಆಗಿದೆ. ಮಾಯೆಯಿಂದ ಸುರಕ್ಷಿತರಾಗಿರುವಂತಹ ಅಥವಾ ವಿಘ್ನಗಳಿಂದ ಸುರಕ್ಷಿತರಾಗಿರುವಂತಹ ಬಾಪ್ತಾದರವರ ಛತ್ರಛಾಯೆಗೆ ಅಧಿಕಾರಿಗಳಾಗಿ ಯಾರೆಲ್ಲ ಬಾಪ್ತಾದರವರ ಕಳೆದು ಹೋಗಿ ಸಿಕ್ಕಂತಹ ಮುದ್ದಿನ ಮಕ್ಕಳಾಗಿದ್ದಾರೋ ಅವರು ಬಾಪ್ತಾದರವರ ಛತ್ರಛಾಯೆಯ ಅಧಿಕಾರವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಯಾರು ಬಾಪ್ತಾದರವರಿಗೆ ಕಳೆದು ಹೋಗಿ ಸಿಕ್ಕಂತಹ ಮುದ್ದಿನ ಮಕ್ಕಳಾಗಿದ್ದಾರೋ ಅವರಿಗೆ ಬಾಪ್ತಾದರವರ ಛತ್ರಛಾಯೆ ಅಧಿಕಾರದ ರೂಪದಲ್ಲಿ ಪ್ರಾಪ್ತಿಯಾಗುತ್ತದೆ. ಈ ಛತ್ರಛಾಯೆಯಲ್ಲಿ ಮಾಯೆಗೆ ಬರಲು ಶಕ್ತಿ ಇಲ್ಲ. ಪರಮಾತ್ಮ ತಂದೆಯ ಛತ್ರಛಾಯೆಯ ಒಳಗಡೆ ಬರಲು ಮಾಯೆಗೆ ಶಕ್ತಿ ಇಲ್ಲ. ಅವರು ಸದಾ ಮಾಯೆಯ ಮೇಲೆ ವಿಜಯಿಗಳಾಗುತ್ತಾರೆ. ಅಂದ ಮೇಲೆ ನೆನಪು ಅನ್ನುವಂತಹ ಛತ್ರಛಾಯೆ ಸರ್ವ ವಿಘ್ನಗಳಿಂದ ಸುರಕ್ಷಿತರನ್ನಾಗಿ ಮಾಡುತ್ತದೆ. ಯಾವುದೇ ಪ್ರಕಾರದ ವಿಘ್ನ ಛತ್ರಛಾಯೆಯಲ್ಲಿ ಇರುವಂತಹ ಆತ್ಮರ ಬಳಿ ಬರಲು ಸಾಧ್ಯ ಇಲ್ಲ. ಛತ್ರಛಾಯೆಯಲ್ಲಿ ಇರುವುದರಿಂದ ಅತಿ ಕಷ್ಟದ ಮಾತು ಕೂಡ ಸಹಜ ಆಗುತ್ತದೆ. ಪರ್ವತದ ಸಮಾನ ಆದಂತಹ ಮಾತು ಕೂಡ ಹತ್ತಿಯ ಸಮಾನ ಆಗಿದೆ ಎಂದು ಅನುಭವ ಆಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಪ್ರಭು ಪ್ರಿಯರು, ಲೋಕಪ್ರಿಯರು ಮತ್ತು ಸ್ವಯಂಗೆ ಪ್ರಿಯರಾಗುವುದಕ್ಕೋಸ್ಕರ ಸಂತುಷ್ಟತೆಯ ಗುಣವನ್ನು ಧಾರಣೆ ಮಾಡಿಕೊಳ್ಳಿ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಈಗ ಆಸಕ್ತಿಯ ಅಗ್ನಿಯನ್ನು ಪ್ರಜ್ವಲಿತಗೊಳಿಸಿಕೊಂಡು ಯೋಗವನ್ನು ಜ್ವಾಲಾ ಸ್ವರೂಪದ ಯೋಗವನ್ನಾಗಿ ಮಾಡಿಕೊಳ್ಳಿ. ವಿಶೇಷವಾಗಿ ನೆನಪಿನ ಯಾತ್ರೆಯನ್ನು ಶಕ್ತಿಶಾಲಿ ಮಾಡಿಕೊಳ್ಳಿ. ಜ್ಞಾನ ಸ್ವರೂಪರಾಗುವ ಅನುಭವಿಗಳಾಗಿ ಜ್ಞಾನ ಸ್ವರೂಪ ಸ್ಥಿತಿಯ ಅನುಭವವನ್ನು ಮಾಡಿ. ಶ್ರೇಷ್ಠ ಆತ್ಮರಾದ ನಿಮ್ಮ ಶುಭ ವೃತ್ತಿ ಅಥವಾ ಕಲ್ಯಾಣದ ವೃತ್ತಿ ಮತ್ತು ಶಕ್ತಿಶಾಲಿ ವಾತಾವರಣ ಚಡಪಡಿಸುತ್ತಿರುವಂತಹ ಅನೇಕ ಆತ್ಮರಿಗೆ, ಅಲೆದಾಡುತ್ತಿರುವಂತಹ ಅನೇಕ ಆತ್ಮರಿಗೆ, ಕೂಗುತ್ತಿರುವಂತಹ ಅನೇಕ ಆತ್ಮರಿಗೆ ಆನಂದ, ಶಾಂತಿ ಮತ್ತು ಶಕ್ತಿಯ ಅನುಭವವನ್ನು ಮಾಡಿಸುತ್ತದೆ. ಒಳ್ಳೆಯದು. Omshanti.